ಗಣೇಶ ಹಬ್ಬ ಮುಗಿತಾ ಇದ್ದಂತೆ ಎರಡು ಲಕ್ಷ ರೂಪಾಯಿಗೆ ಹಾಗೂ ನಾಲ್ಕು ಲಕ್ಷ ರೂಪಾಯಿವರೆಗೂ ಸಹಾಯಧನ ನೀಡಲಾಗುವುದು ಅಂತ ಒಂದು ಟ್ವೀಟ್ ಮಾಡಲಾಗಿದೆ ಸರ್ಕಾರದ ಕಡೆಯಿಂದ. ಭರ್ಜರಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾರಿಗೆಲ್ಲ ಈ ಒಂದು ಸಹಾಯಧನ ಸರ್ಕಾರದಿಂದ ಪಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೇವೆ. ವಿಡಿಯೋಗೆ ಬೇಗನೆ ನೀವೆಲ್ಲರೂ ಕೂಡ ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗಿ ಬಂದಿರುವಂತದ್ದು ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸಿಹಿ ಸುದ್ದಿ. ಹೌದು, ಇಪ್ಪತ್ಮೂರನೇ ಕಂತು ಹಣ ಕೂಡ ಬಿಡುಗಡೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂತದ್ದು. ಮತ್ತೆ ಈ ಹಣ ನಿಮ್ಮ ಖಾತೆಗೆ ಯಾವಾಗ ಜಮೆ ಆಗುತ್ತೆ ಅಂದ್ರೆ ಜುಲೈ ತಿಂಗಳ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಮ ಅಕೌಂಟಿಗೆ ಯಾವಾಗ ಬರುತ್ತೆ ಎಂಬುದಕ್ಕೆ ಒಂದು ಮಾಹಿತಿ ಕೂಡ ಇಲ್ಲಿ ಸಿಕ್ಕಿರುವಂತದ್ದು ವೀಕ್ಷಕರೇ. ವಿಡಿಯೋ ಮಾತ್ರ ಕೊನೆ ತನಕ ನೋಡಿ. ಹಾಗೆ ಇನ್ ಮುಂದೆ ನಿಮಗೇನಾದ್ರೂ ತ್ವರಿತವಾಗಿ ಬೇಗವಾಗಿ ಸಾಲ ಸಿಗಬೇಕಂದ್ರೆ ಸಿಬಿಲ್ ಸ್ಕೋರ್ ಕಡ್ಡಾಯ ಇರೋದಿಲ್ಲ. ಅಂದರೆ ಮೊದಲನೇ ಬಾರಿ ನೀವು ಸಾಲ ಪಡೆಯುವಾಗ ಸಿಬಿಲ್ ಸ್ಕೋರ್ ಕಡ್ಡಾಯ ಇರಲ್ಲ ಅಂತ ಹೇಳಲಾಗ್ತಾ ಇದೆ. ಇದರ ಬಗ್ಗೆನೂ ಕೂಡ ಮಾಹಿತಿ ನೋಡೋಣ ವೀಕ್ಷಕರೇ. ಎಲ್ಲ ಮಾಹಿತಿ ನೋಡೋಕ್ಕಿಂತ ಮುಂಚೆ ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ನೀವು ಯಾವ ಊರಿನಿಂದ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಬೇಗನೆ ನಿಮ್ಮ ಊರ ಹೆಸರು ಕಮೆಂಟ್ ಮಾಡಿ. ಯಾರೆಲ್ಲ ಕಮೆಂಟ್ ಮಾಡ್ತೀರಿ ಅವರ ಹೆಸರು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಹೇಳಲಿದ್ದೇವೆ. ಬನ್ನಿ, ಮತ್ತೆ ಈಗ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ ವೀಕ್ಷಕರೇ. ಮೊದಲಿಗೆ ಬಂದಿರೋ ಅಪ್ಡೇಟ್ ಏನಪ್ಪಾ ಅಂದ್ರೆ ರೇಷನ್ ಕಾರ್ಡ್ನಲ್ಲಿ ಹೆಸರು ಸೇರ್ಪಡೆ ಮತ್ತು ತಿದ್ದುಪಡಿ ಮಾಡಲು ಅವಕಾಶ ಮಾಡಿಕೊಡಲಾಗ್ತಾ ಇದೆ. ಇದರ ಬಗ್ಗೆನೂ ಕೂಡ ಮಾಹಿತಿ ಸಿಕ್ಕಿದೆ. ಮತ್ತೆ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆನೂ ಕೂಡ ಇಲ್ಲಿ ಮಾಹಿತಿ ಸಿಕ್ಕಿರುವಂತದ್ದು. ಭಾಗ್ಯಲಕ್ಷ್ಮಿ ಬಾಂಡ್ ಅಲ್ಲಿ ಒಂದು ಲಕ್ಷ ರೂಪಾಯಿ ಹಣವನ್ನ ಕೊಡ್ತಾ ಇದ್ದಾರೆ. ಯಾರಿಗೆ ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ಸಿಗುತ್ತೆ, ಇದು ಹೇಗೆ ಅಂತ ನೀವು ಕೇಳಬಹುದು. ಅದರ ಬಗ್ಗೆನೂ ಕೂಡ ವಿಡಿಯೋದಲ್ಲಿ ಮಾಹಿತಿ ನೋಡೋಣ. ಮತ್ತೆ ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಮತ್ತು ಪ್ಲಸ್ ಇಪ್ಪತ್ತೈದು ಪರ್ಸೆಂಟ್ ದಂಡ ರೂಪದಲ್ಲಿ ತೆರಿಗೆಯನ್ನು ಹಾಕಿದ್ದಾರೆ. ಐವತ್ತು ಪರ್ಸೆಂಟ್ ಟಾರಿಫ್ ಅನ್ನ ನಮ್ಮ ಭಾರತ ದೇಶದ ಮೇಲೆ ಅಮೆರಿಕದವರು ಹೇರಿದ್ದಾರೆ. ಇದರಿಂದ ಭಾರತದ ಷೇರು ಮಾರುಕಟ್ಟೆಯಲ್ಲಿ ಎಂಟುನೂರಕ್ಕೂ ಹೆಚ್ಚು ಪಾಯಿಂಟ್ ಮೈನಸ್ ಆಗಿದ್ದು, ಇದರಿಂದ ಐದು ಲಕ್ಷ ಕೋಟಿ ರೂಪಾಯಿ ಷೇರು ಮಾರುಕಟ್ಟೆಯಲ್ಲಿ ಲಾಸ್ ಆಗಿದೆ. ಇದರ ಬಗ್ಗೆನೂ ಕೂಡ ನೋಡೋಣ ವೀಕ್ಷಕರೇ. ಮೊದಲಿಗೆ ಬಂದಿರೋ ಅಪ್ಡೇಟ್ ಬಗ್ಗೆ ಮಾಹಿತಿ ನೋಡೋಣ. ಗೃಹಲಕ್ಷ್ಮಿ ಯೋಜನೆ. ಹೌದು, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಂಪರ್ ಸುದ್ದಿ ಅಂತಾನೆ ಹೇಳ್ಬೋದು. ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಕಂತು ಹಣವನ್ನ ವರಮಹಾಲಕ್ಷ್ಮಿ ಹಬ್ಬ, ರಾಖಿ ಹಬ್ಬದಲ್ಲಿ ನಿಮ್ಮ ಅಕೌಂಟ್ಗೆ ಜಮೆ ಆಗಿತ್ತು. ಹೌದಲ್ಲ ವೀಕ್ಷಕರೇ? ಹೌದು ಅಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ತುಂಬಾ ಜನ ಎಸ್ ಅಂತ ಕಮೆಂಟ್ ಮಾಡ್ತೀರಾ, ತುಂಬಾ ಖುಷಿ ಆಗುತ್ತೆ ನೀವು ಕಮೆಂಟ್ ಮಾಡಿದ್ದಕ್ಕೆ. ಮತ್ತೆ ಈಗ ಜುಲೈ ತಿಂಗಳ ಹಣ ಮಾತ್ರ ಬಾಕಿ ಇರುವಂತದ್ದು, ಆಗಸ್ಟ್ ತಿಂಗಳದ್ದು ಇನ್ನೂ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಮಾಡೋದ್ರ ಬಗ್ಗೆ ಸರ್ಕಾರ ಯಾವುದೇ ರೀತಿ ಒಂದು ಮಾಹಿತಿ ಕೂಡ ಕೊಟ್ಟಿಲ್ಲ. ಈಗ ಸದ್ಯಕ್ಕೆ ಬಂದಿರೋ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಜುಲೈ ತಿಂಗಳ ಹಣವನ್ನ ಗಣೇಶ ಹಬ್ಬ ಮುಗಿಯೋದ್ರ ಒಳಗೆ ನಿಮ್ಮ ಅಕೌಂಟ್ಗೆ ಬಂದು ಸೇರುತ್ತೆ. ಅಂದರೆ ಇಲ್ಲಿ ಗಣೇಶ ಹಬ್ಬ ಯಾವಾಗ ಶುರು ಆಗುತ್ತೆ? ಇಪ್ಪತ್ತೇಳನೇ ತಾರೀಕಿಗೆ. ಯಾವಾಗ ಮುಗಿಯುತ್ತೆ ಅಂದರೆ ಒಂಬತ್ತು ದಿನದ ಗಣಪವನ್ನ ಗಣಪತಿಯನ್ನ ಇಲ್ಲಿ ಆ ನೀರಲ್ಲಿ ಬಿಡುವಾಗ ಅಥವಾ ಹನ್ನೆರಡನೇ ದಿನ ಹನ್ನೆರಡನೇ ದಿನ ಗಣಪತಿಯನ್ನ ವಿಸರ್ಜನೆ ಮಾಡ್ತಾರೆ. ಕೆಲವೊಬ್ಬರು ಇಪ್ಪತ್ತೊಂದು ದಿನಗಳವರೆಗೂ ವಿಸರ್ಜನೆ ಮಾಡ್ತಾರೆ. ಇಲ್ಲಿ ಮುಖ್ಯವಾಗಿ ಬಂದಿರೋ ಅಪ್ಡೇಟ್ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಇಲ್ಲಿ ಹತ್ತರಿಂದ ಹನ್ನೆರಡನೇ ತಾರೀಕಿನ ಒಳಗೆ, ಹೌದು ಸೆಪ್ಟೆಂಬರ್ ಹತ್ತರಿಂದ ಹನ್ನೆರಡನೇ ತಾರೀಕಿನವರೆಗೆ ಜುಲೈ ತಿಂಗಳ ಕಂತು ಹಣ ಬಂದು ಸೇರುತ್ತೆ. ಈ ಒಂದು ಹಣವನ್ನು ಬಿಡುಗಡೆ ಮಾಡಲು ಸರ್ಕಾರ ಸಜ್ಜಾಗಿದೆ. ಗಣೇಶ ಹಬ್ಬದ ಹೊತ್ತಿಗೆ ಬಿಡುಗಡೆ ಮಾಡಲು ತುಂಬಾ ಆಸಕ್ತಿ ಇದೆ ಅಂತ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಒಂದು ಮಾತು ಮೀಡಿಯಾಗಳ ಮುಂದೆ ಬಂದು ಹೇಳಿರುವಂಥದ್ದು. ಅಂದ್ರೆ ಇಲ್ಲಿ ನೀವು ಲೆಕ್ಕ ಹಾಕಿ, ಗಣಪತಿ ಹಬ್ಬ ಗಣೇಶ ಚತುರ್ಥಿ ವೇಳೆಗೆ ಎರಡು ಸಾವಿರ ರೂಪಾಯಿ ಸರ್ಕಾರದಿಂದ ಆಲ್ಮೋಸ್ಟ್ ರಿಲೀಸ್ ಆಗಿರುತ್ತೆ. ಅಂದ್ರೆ ಈ ಒಂದು ಹಣ ನಿಮ್ಮ ಅಕೌಂಟ್ಗೆ ಬರಬೇಕಂದ್ರೆ ಹತ್ತರಿಂದ ಹದಿನೈದು ದಿನ ಸಮಯಾವಕಾಶ, ಎರಡು ವಾರಗಳ ಕಾಲ ಸಮಯ ಅವಕಾಶ. ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಹಾದು ಹಾಸಿ ನಿಮ್ಮ ಅಕೌಂಟ್ಗೆ ಬರಬೇಕಂದ್ರೆ ಸಮಯ ಹಿಡಿಯುತ್ತೆ. ಡಿ ಬಿ ಟಿ ನೇರ ನಗದು ಮೊದಲಾಗ್ತಾ ಇತ್ತು, ಆದರೆ ತಾಲೂಕ್ ಪಂಚಾಯತ್ ರಾಜ್ಯ ಪಂಚಾಯತ್ ಮೂಲಕ, ಇಲ್ಲಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಮೂಲಕ ಟ್ರಾನ್ಸ್ಫರ್ ಆಗ್ಬೇಕೀಗ ಕೇಂದ್ರ ಸರ್ಕಾರ ನಿಯಮ ಮಾಡಿದೆ ಅಂತೆ. ಹೀಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ. ಈಗ ಜುಲೈ ತಿಂಗಳ ಹಣವೂ ಕೂಡ ಬೇಗನೆ ಡೆಪಾಸಿಟ್ ಮಾಡಿ ಪ್ರತಿ ತಿಂಗಳು ಇನ್ನು ಮುಂದೆ ಕ್ಲಿಯರ್ ಮಾಡ್ತಾ ಹೋಗ್ತಾರೆ. ಆಗಸ್ಟ್ದು ಸೆಪ್ಟೆಂಬರಲ್ಲಿ, ಸೆಪ್ಟೆಂಬರ್ದು ಅಕ್ಟೋಬರಲ್ಲಿ, ಮತ್ತು ಅಕ್ಟೋಬರ್ದು ನವೆಂಬರಲ್ಲಿ, ಈ ಥರ ಪ್ರತಿ ತಿಂಗಳು ಕ್ಲಿಯರ್ ಮಾಡ್ತಾ ಹೋಗ್ತಾರೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. ಎಲ್ಲ ತಾಂತ್ರಿಕ ಒಂದು ಸಮಸ್ಯೆಗಳನ್ನು ಎಲ್ಲ ಸರಿಪಡಿಸಲಾಗಿದೆ, ಏನೂ ಕೂಡ ಸಮಸ್ಯೆ ಇಲ್ಲ. ಈಗ ಈಗ ಕೇವಲ ಎರಡು ಲಕ್ಷ ಅನರ್ಹರು ಪತ್ತೆಯಾಗಿದ್ದಾರೆ. ಅವರನ್ನ ಹೆಸರು ಖಾತೆಯಿಂದ ಡಿಲೀಟ್ ಮಾಡಿ ಅವರಿಗೆ ಎರಡು ಸಾವಿರ ರೂಪಾಯಿ ಹಣ ಸಿಗೋದಿಲ್ಲ ಸರ್ಕಾರದಿಂದ ಅಂತ ಇಲ್ಲಿ ಮಾಹಿತಿ ಬಂದಿರುವಂಥದ್ದು. ಅಂದರೆ ಜಿ ಎಸ್ ಟಿ ಇಲ್ಲಿ ಟ್ಯಾಕ್ಸ್ ಅಕೌಂಟ್ ಹೊಂದಿದವರು, ಅಂದರೆ ಜಿ ಎಸ್ ಟಿ ಅಕೌಂಟ್ ಹೊಂದಿದವರು ಮತ್ತು ಟ್ಯಾಕ್ಸ್ ಪೇ ಮಾಡೋರು ಈ ಯೋಜನೆಗೆ ಅರ್ಜಿ ಹಾಕುವಂತಿಲ್ಲ. ಅವರು ಕೂಡ ಯೋಜನೆ ಯೋಜನೆಗೆ ಅರ್ಜಿ ಹಾಕಿದ್ರೆ ಅವರ ಒಂದು ಗೃಹಲಕ್ಷ್ಮಿ ಹಣ ಬಂದಾಗುತ್ತೆ ಅಂತಾನೆ ಇಲ್ಲಿ ಹೇಳ್ಬೋದು. ಎರಡು ಲಕ್ಷ ಅನರ್ಹ ಫಲಾನುಭವಿಗಳು ಪತ್ತೆಯಾಗಿದ್ದಾರೆ, ಅನರ್ಹ ಸಾರಿ ಅನರ್ಹ ಫಲಾನುಭವಿಗಳು ಪತ್ತೆಯಾಗಿದ್ದಾರೆ, ನೆನಪಿರಲಿ. ಬನ್ನಿ ಈಗ ಮತ್ತೊಂದು ಬಿಗ್ ಅಪ್ಡೇಟ್ ವೀಕ್ಷಕರೇ. ನಿಮಗೆ ಹೇಳಿದ್ನಲ್ಲ, ಸರ್ಕಾರದಿಂದ ಹೊಸ ಯೋಜನೆ ಬಗ್ಗೆ ಒಂದು ಟ್ವೀಟ್ ಮಾಡಲಾಗಿದೆ. ಉದ್ಯಮಶೀಲತಾ ಅಭಿವೃದ್ಧಿ, ಹೌದು, ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ I S B ಅಂದರೆ ಈ ಒಂದು ಯೋಜನೆ ಅಡಿಯಲ್ಲಿ ಬ್ಯಾಂಕ್ಗಳ ಸಹಯೋಗದೊಂದಿಗೆ ಸ್ವಾವಲಂಬಿ ಸಾರಥಿ ಯೋಜನೆಗೆ ಅರ್ಜಿ ಆಹ್ವಾನ ಮಾಡಲಾಗಿದೆ. ಇಲ್ಲಿ ಮುಖ್ಯವಾಗಿ ನಾಲ್ಕು ಲಕ್ಷವರೆಗೂ ಗರಿಷ್ಠ ಸಹಾಯಧನ ನೀಡಲಾಗ್ತಾ ಇದೆ ಸರ್ಕಾರದಿಂದ. ಅಂದರೆ ಇಲ್ಲಿ ಬ್ಯಾಂಕ್ಗಳ ಸಹಯೋಗದಿಂದ ಯಾರಾದರೂ ಸ್ವಾವಲಂಬಿ ಸಾರಥಿ ಯೋಜನೆ ಅಂದರೆ ಆ ಒಂದು ಗೂಡ್ಸ್ ಟ್ರಕ್ ಆಗಿರ್ಬೋದು, ಆಟೋ ಆಗಿರ್ಬೋದು, ಅಥವಾ ಟ್ರ್ಯಾಕ್ಟರ್ ಆಗಿರ್ಬೋದು, ಮತ್ತು ಯಾವುದೇ ರೀತಿ ಒಂದು ಟ್ಯಾಕ್ಸಿ ಆಗಿರ್ಬೋದು, ಈ ಥರ ಒಂದು ಸ್ವಾವಲಂಬಿ ಸಾರಥಿ, ಸಾರಥಿ ಅಂದರೆ ಏನು, ಈ ಥರ ಒಂದು ವೆಹಿಕಲ್ಸ್ಗಳನ್ನು ಖರೀದಿ ಮಾಡುವಾಗ ನಿಮಗೆ ಇಲ್ಲಿ ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ಇದೆ. ಪರಿಶಿಷ್ಟ ಜಾತಿ ಯುವಜನತೆಗೆ ಮಾತ್ರ ಇದು ಅನ್ವಯವಾಗುತ್ತೆ. ಇಲ್ಲಿ ಮುಖ್ಯವಾಗಿ ಒಂದು ಕಂಡೀಷನ್ ಇದೆ, ಪರಿಶಿಷ್ಟ ಜಾತಿಯ ಯುವ ಜನತೆಗೆ ಇಲಾಖೆಯ ಆಯಾ ನಿಗಮಗಳ ಅಡಿಯಲ್ಲಿ ಘಟಕ ವೆಚ್ಚ ಎಪ್ಪತ್ತೈದು ಪರ್ಸೆಂಟ್ ಅಥವಾ ಗರಿಷ್ಠ ನಾಲ್ಕು ಲಕ್ಷ ರೂಪಾಯಿ ಯಾವುದಿರುತ್ತೆ ಅದನ್ನು ಕೊಡಲಾಗುತ್ತೆ, ಸಹಾಯಧನವನ್ನು ನೀಡಲಾಗುತ್ತೆ. ಇದಕ್ಕೆ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ, ಅದರಲ್ಲಿ ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ಹೇಳಲಾಗಿದೆ. ಇನ್ನೊಂದು ಕಡೆಗೆ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಇತರೆ ಚಟುವಟಿಕೆಗಳಿಗೆ ಅಂದರೆ ಸ್ವಂತ ವ್ಯಾಪಾರ ಮಾಡುವ ಇನ್ನಿತರೆ ಚಟುವಟಿಕೆಗಳಿಗೆ ಅರ್ಜಿ ಆಹ್ವಾನ ಮಾಡಲಾಗಿದೆ. ಅಂದರೆ ಇಲ್ಲೂ ಕೂಡ ಪರಿಶಿಷ್ಟ ಜಾತಿ ಸಮುದಾಯದ ನಿರುದ್ಯೋಗ ಯುವಕ ಯುವತಿಯರಿಗೆ ಈ ಒಂದು ಯೋಜನೆಯಡಿಯಲ್ಲಿ ಸ್ವಯಂ ಉದ್ಯೋಗ ಘಟಕಗಳನ್ನು ಪ್ರಾರಂಭ ಮಾಡಲು, ಸ್ವಯಂ ತಾವೇ ಒಂದು ಬಿಸ್ನೆಸ್ ಪ್ರಾರಂಭ ಮಾಡಲು, ವ್ಯಾಪಾರ ಸ್ಟಾರ್ಟ್ ಮಾಡಲು ಅವರಿಗೆ ಇಲಾಖೆ ನಿಗಮಗಳಿಂದ ಗರಿಷ್ಠ ಎಪ್ಪತ್ತು ಪರ್ಸೆಂಟ್ ಅಂದರೆ ಗರಿಷ್ಠ ಎರಡು ಲಕ್ಷ ರೂಪಾಯಿವರೆಗೂ ಸಹಾಯಧನ ನೀಡಲು ಅರ್ಜಿ ಆಹ್ವಾನ ಮಾಡಲಾಗಿದೆ. ಹತ್ತನೇ ತಾರೀಕು ಕೊನೆ ದಿನಾಂಕ, ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಕೊನೆ ದಿನಾಂಕ. ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ I S B ಅಡಿಯಲ್ಲಿ ಬ್ಯಾಂಕುಗಳ ಸಹಯೋಗದೊಂದಿಗೆ ವ್ಯಾಪಾರದಂಥ ಇನ್ನಿತರ ಚಟುವಟಿಕೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಪರಿಶಿಷ್ಟ ಜಾತಿ ಸಮುದಾಯ ನಿರುದ್ಯೋಗ ಯುವಕ ಯುವತಿಯರಿಗೆ ಮಾತ್ರ ಇದು ಅನ್ವಯವಾಗುತ್ತೆ. ಮತ್ತೆ ವೀಕ್ಷಕರೇ, ಇನ್ನು ಮೂರು ದಿನ ಮಾತ್ರ ಬಾಕಿ. ನೀವು ಕೂಡ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೆ ಬೇಗನೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ಪಡಿತರ ಸಿಗೋದಿಲ್ಲ. ಮತ್ತೆ ಪಡಿತರ ತಿದ್ದುಪಡಿಗೆ ಆಹಾರ ಇಲಾಖೆ ಗುಡ್ ನ್ಯೂಸ್ ಕೊಟ್ಟಿದ್ದು, ಹೆಸರು ಸೇರ್ಪಡೆ ಮಾಡಲು ಆಗಸ್ಟ್ ಮೂವತ್ತೊಂದು ಕೊನೆ ದಿನಾಂಕ ಅಂತ ಹೇಳಲಾಗಿತ್ತು. ಅದೇ ತರ ಪಡಿತರ ಚೀಟಿದಾರರು ಹೆಸರು ತಿದ್ದುಪಡಿ, ಹೊಸ ಸದಸ್ಯರ ಸೇರ್ಪಡೆ, ವಿಳಾಸ ಬದಲಾವಣೆ, ಹೆಸರು ಹಾಕೋದಕ್ಕೆ ತೆಗೆಯೋದಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಇಲ್ಲಿ ಫೋಟೋ ಬದಲಾವಣೆ, ಹೆಸರು ಡಿಲೀಟ್, ಅಂಗಡಿ ನಂಬರ್ ಬದಲಾವಣೆ, ಹೆಸರು ತಿದ್ದುಪಡಿ, ಮುಖ್ಯಸ್ಥರ ಬದಲಾವಣೆ ಏನೇ ಮಾಡಬೇಕಂದ್ರೂ ಕೂಡ ಅರ್ಜಿ ಸಲ್ಲಿಸುವಾಗ ದಾಖಲಾತಿಗಳು ಕಡ್ಡಾಯ. ಅಂದ್ರೆ ಇಲ್ಲಿ ಸದಸ್ಯರು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತಗೊಂಡು ಹೋಗಬೇಕು. ಜಾತಿ ಮತ್ತು ಆದಾಯ ಆರು ವರ್ಷ ಮೇಲ್ಪಟ್ಟವರಿಗೆ ಕಡ್ಡಾಯವಿರುತ್ತೆ. ಜನನ ಪ್ರಮಾಣ ಪತ್ರ ಆರು ವರ್ಷ ಒಳಗಿನ ಮಕ್ಕಳಿದ್ರೆ ಅದನ್ನ ಕಡ್ಡಾಯ ವಾಚಬೇಕು. ರೇಷನ್ ಕಾರ್ಡ್ನಲ್ಲಿ ಹೆಸರು ಸೇರಿಸಲು ದಾಖಲೆಗಳು ಕೂಡ ಕಡ್ಡಾಯ ಮಾಡಲಾಗಿದೆ. ಆಧಾರ್ ಕಾರ್ಡ್, ಮದುವೆ ಪ್ರಮಾಣ ಪತ್ರ, ಪೋಷಕರ ಪಡಿತರ ಚೀಟಿ, ಪಡಿತರ ಚೀಟಿಗೆ ಮಗುವಿನ ಹೆಸರು ಸೇರ್ಪಡೆ, ಮಗುವಿನ ಜನನ ಪ್ರಮಾಣ ಪತ್ರ, ಹೆತ್ತವರ ಆಧಾರ್ ಕಾರ್ಡ್, ಈ ಪ್ರಕ್ರಿಯೆಯನ್ನು ಅನುಸರಿಸಬೇಕಾಗುತ್ತೆ. ನೀವು ಎಲ್ಲ ಯೋಜನೆಗಳನ್ನು ಅರ್ಜಿಯಲ್ಲಿ ಭರ್ತಿ ಮಾಡಬೇಕಾಗುತ್ತೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. ಮತ್ತೆ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಡಿಯಲ್ಲೂ ಕೂಡ ಮುಂದಿನ ಬರೋ ದಿನಗಳಲ್ಲಿ ನಿಮಗೆ ಗುಡ್ ನ್ಯೂಸ್ ಸಿಗಲಿದೆ. ಅಕ್ಕಿ ಜೊತೆಗೆ ಬೇಳೆ ಹಾಗೂ ಎಣ್ಣೆ ಕೂಡ ವಿತರಣೆ ಮಾಡೋ ಪ್ಲಾನಿಂಗ್ ನಡೀತಾ ಇದೆ ಸರ್ಕಾರದ ಮಟ್ಟದಲ್ಲಿ. ಇನ್ನು ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇದೆ. ಮತ್ತೆ ಇಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆನೂ ಕೂಡ ನಿಮಗೆ ಹೇಳಬೇಕು. ಎರಡ್ ಸಾವಿರದ ಆರು ಏಳನೇ ಸಾಲಿನಲ್ಲಿ ಯಾರಾದರೂ ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಗೆ ನಿಮ್ಮ ಮಕ್ಕಳ ಹೆಸರನ್ನ ಸೇರ್ಪಡೆ ಮಾಡಿದ್ರೆ, ಅಂದ್ರೆ ಹೆಣ್ಣು ಮಕ್ಕಳಿಗೆ ಈ ಒಂದು ಕೊಡ್ತಾ ಹಣ ಕೊಡ್ತಾ ಇದ್ರು ಸರ್ಕಾರದಿಂದ. ಹದಿನೆಂಟು ವರ್ಷ ತುಂಬಿದ ಮೇಲೆ ಯಾರೆಲ್ಲ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಯಲ್ಲಿ ಹೆಸರು ನೋಂದಾಯಿಸಿ ಮಾಡು ಹೆಸರು ನೋಂದಾಯಿಸ್ ನೋಂದಾಯಿಸಿರ್ತಾರೆ ಅವರಿಗೆ ಒಂದು ಲಕ್ಷ ರೂಪಾಯಿ ಕೊಡೋದಾಗಿ ಹೇಳಲಾಗಿತ್ತು. ಅಂದ್ರೆ ಎರಡ್ ಸಾವಿರದ ಆರರಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟು, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮ್ಯಾಚ್ಯೂರಿಟಿ ದಿನಾಂಕ ಬರುತ್ತೆ ಅದು, ಹೌದಾ? ಹೀಗಾಗಿ ಯಾರೆಲ್ಲ ಎರಡ್ ಸಾವಿರದ ಆರು ಏಳರಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿ ಆ ಒಂದು ಬಾಂಡನ್ನು ಭರ್ತಿ ಮಾಡಿದ್ರು, ಈಗ ಆ ಒಂದು ಬಾಂಡ್ ಅಡಿಯಲ್ಲಿ ಒಂದು ಲಕ್ಷ ರೂಪಾಯಿ ಬಾಂಡನ್ನು ನೀವು ಪಡ್ಕೋಬಹುದು. ಅಂದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಭಾಗ್ಯಲಕ್ಷ್ಮಿ ಫಲಾನುಭವಿಗಳಿಗೆ ಇದು ಗುಡ್ ನ್ಯೂಸ್ ಆಗಿರುತ್ತೆ. ಬಾಂಡ್ ಮತ್ತ ಪಡ್ಕೋಬೇಕು ಅಂತ ಸೂಚನೆ ಕೊಡಲಾಗಿದೆ. ತುಂಬಾ ಜನರಿಗೆ ನೆನಪೇ ಇರಲ್ಲ, ಹದಿನೆಂಟು ವರ್ಷ ಆಗೋಯ್ತು ನೆನಪಿರಲ್ಲ. ಸೊ ನೀವು ಕೂಡ ಬೇಗನೆ ಒಂದು ಎಲ್ಲ ದಾಖಲೆಗಳನ್ನು ಕೊಟ್ಟು ಅದನ್ನ ತಗೋಬೇಕು, ಅಂದ್ರೆ ಇದರ ಒಂದು ಮೊತ್ತವನ್ನು ಪಡಿಬೇಕು ಅಂತ ಅರ್ಹರಾಗಿರ್ತಾರೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಮತ್ತೆ ಯೋಜನೆ ವ್ಯಾಪ್ತಿ ಅರ್ಹ ಫಲಾನುಭವಿಗಳು ಎಲ್ ಐ ಸಿಯ ಭಾಗ್ಯಲಕ್ಷ್ಮಿ ಫಾರಂ ಭರ್ತಿ ಮಾಡಿ ಫಾರಂನೊಂದಿಗೆ ಮೂಲ ಬಾಂಡ್, ಮಗುವಿನ ಜನನ ಪ್ರಮಾಣ ಪತ್ರ, S S L C marks card, ಶಾಲಾ ದೃಢೀಕರಣ, ಮಗುವಿನ ಬ್ಯಾಂಕ್ ಖಾತೆ, ಮಗು ತಂದೆ ಮತ್ತು ತಾಯಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಚುಚ್ಚುಮದ್ದು ಕಾರ್ಡ್, ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಪೋಷಕರ ದೃಢೀಕರಣ ಲಗತ್ತಿಸಿ ನೀವು ಆ, ಚಿತ್ರದುರ್ಗ ನಗರದ ಆರ್ ಟಿ ಒ ಕಚೇರಿಯಲ್ಲಿ ಆ, ಕೊಡಬಹುದು. ಅಂದರೆ ಈಗ ನಿಮ್ಮ ಒಂದು ಜಿಲ್ಲೆಗಳಲ್ಲಿ ಎಲ್ಲಿ ಇರುತ್ತೆ ಅಲ್ಲಿ ನೀವು ಕೊಡಬೇಕು ಅಂತ ಇಲ್ಲಿ ಹೇಳಲಾಗಿದೆ. ಬನ್ನಿ ಈಗ ಇನ್ನೊಂದು ಅಪ್ಡೇಟ್ ವೀಕ್ಷಕರೇ. ಇನ್ಮುಂದೆ ಮೊದಲ ಬಾರಿ ಸಾಲ ಪಡೆಯೋರಿಗೆ ಸಿಬಿಲ್ ಸ್ಕೋರ್ ಕಡ್ಡಾಯವಲ್ಲ ಅಂತೆ. ಮೊದಲ ಬಾರಿ ಸಾಲ ಪಡೆಯುವವರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅರ್ಜೆಂಟಾಗಿ ದುಡ್ಡು ಬೇಕಾಗಿದ್ದರೆ ಬ್ಯಾಂಕ್ನಲ್ಲಿ ಸಾಲ ಸಿಗಲ್ಲ. ಎದಕ್ಕಂದ್ರೆ ಸಿಬಿಲ್ ಸ್ಕೋರ್ ನಿಮ್ಮದು ಇರಲ್ಲ. ಸಿಬಿಲ್ ಸ್ಕೋರ್ ಇಲ್ಲ ಅಂದರೆ ನಿಮಗೆ ಸಾಲ ಕೂಡ ಸಿಗಲ್ಲ. ಸಿಬಿಲ್ ಸ್ಕೋರ್ ಅಂದರೆ ಏನು? ಒಮ್ಮೆ ಬಾರಿ ಸಾಲ ಕೊಟ್ಟಿರ್ತಾರೆ, ಮರಳಿ ಎರಡನೇ ಬಾರಿ ಸಾಲ ಕೊಡಬೇಕಂದ್ರೆ ಮೊದಲು ಚೆಕ್ ಮಾಡ್ತಾರೆ. ಇಲ್ಲಿ ನೀವೇನಾದರೂ ಮೊದಲನೇ ಸಾಲ ತಗೊಂಡಿದ್ರಲ್ಲ, ಅದನ್ನು ಎರಡನೇ ಬಾರಿ ಪೇಮೆಂಟ್ ಮಾಡುವಾಗ ಎಷ್ಟು ಟೈಮ್ ತಗೊಂಡ್ರಿ, ತುಂಬ ಲೇಟಾಗಿ ಟೈಮ್ ತಗೊಂಡ್ರಾ, ನಿಮ್ಮ ಬ್ಯಾಂಕ್ನಲ್ಲಿ ಹಣ ತುಂಬ ಕಡಿಮೆ ಇದೆಯಾ, ಸಿಬಿಲ್ ಸ್ಕೋರ್ ಅದ್ರ ಮೇಲೆ ಲೆಕ್ಕ ಇರುತ್ತೆ. ಸೊ ಇಲ್ಲಿ ಬ್ಯಾಂಕುಗಳು ಮತ್ತು ಬ್ಯಾಂಕಿಂಗ್ ಸೃಷ್ಟಿಯಲ್ಲಿ ಆ, ನೀವು ಅಮೂಲ್ಯ ಗ್ರಾಹಕರೆಂಬುದನ್ನು ಇದನ್ನು ಸಿಬಿಲ್ ಸ್ಕೋರ್ ಮೂಲಕ ಅಳೆಯಲಾಗುತ್ತೆ. ಮೊದಲಿಗೆ ಈ ಒಂದು ಭಾರತದಲ್ಲಿ ಲಾಂಚ್ ಮಾಡಲಾಗಿತ್ತು. ನಂತರ ಕ್ರೆಡಿಟ್ ಸಿಬಿಲ್ ಸ್ಕೋರ್ ಅಂತ ಬಂತು. ಈಗ ಸಿಬಿಲ್ ಸ್ಕೋರ್ ಲೋನಲ್ಲೂ ಕೂಡ ಆಯ್ಕೆ ಮಾಡಲಾಗ್ತಾ ಇದೆ. ಈಗ ಇನ್ಮುಂದೆ ಮೊದಲ ಬಾರಿ ಸಾಲ ಪಡೆಯೋರಿಗೆ ಇಲ್ಲಿ ಸಿಬಿಲ್ ಸ್ಕೋರ್ ಕಡ್ಡಾಯ ಇರಲ್ಲ. ಅಂದರೆ ಮೊದಲ ಬಾರಿ ಸಾಲ ಪಡೆಯುವಾಗ ಬ್ಯಾಂಕ್ನ ಒಂದು ಡೀಟೇಲ್ಸ್ ನೋಡಿ ಅದನ್ನು ಆ್ಯಡ್ ಮಾಡೋಕ್ಕಾಗಲ್ಲ. ಸೊ ಎರಡನೇ ಬಾರಿ ಮಾತ್ರ ಸಿಬಿಲ್ ಸ್ಕೋರನ್ನು ಚೆಕ್ ಮಾಡ್ಬೋದು. ಹೀಗಾಗಿ ಬ್ಯಾಂಕ್ನವರು ಈಗ ಇನ್ನು ಮುಂದೆ ತ್ವರಿತವಾಗಿ ಸಾಲ ಕೊಡ್ತಾರೆ ಅಂತಾನೆ ಇಲ್ಲಿ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇವತ್ತಿಗೆ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.